ನಟ ದರ್ಶನ್ ಗೋಪಿ ಪರ ಬಿರುಸಿನ ಚುನಾವಣಾ ಪ್ರಚಾರ, ಗೋಪಿ ಗೆಲ್ಲಿಸಿ ಚಿಂತಾಮಣಿ ಅಭಿವೃದ್ಧಿಪಡಿಸಿ, ಡಿಬಾಸ್ಗೆ ಅಭಿಮಾನಿಗಳ ಜೈಕಾರ. ಚಿಂತಾಮಣಿ ಸ್ಯಾಂಡಲ್ವುಡ್ ನಟ ದರ್ಶನ್ ಚಿಂತಾಮಣಿ ತಾಲೂಕಿಗೆ ಭರ್ಜರಿ ಎಂಟ್ರಿ ಕೊಟ್ಟು ಬಿಜೆಪಿ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅಲಿಯಾಸ್ ಗೋಪಿ ಪರ ಬಿರುಸಿನ ಪ್ರಚಾರ ನಡೆಸಿದರು. ನೆಚ್ಚಿನ ನಟನನ್ನು ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಸೇರಿದ್ದು ದರ್ಶನ್ ಅವರಿಗೆ ಜೈಕಾರ ಹಾಕಿದರು. ಇಂದು ಬೆಳಗ್ಗೆ ನಗರದ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗದಿಂದ ಸ್ಯಾಂಡಲ್ವುಡ್ ನಟ ದರ್ಶನ್ ರೋಡ್ ಶೋ ನಡೆಸಿ ಬೆಂಗಳೂರು ವೃತ್ತ, ಮಾರುತಿ ಸ್ಟುಡಿಯೋ ವೃತ್ತ, ಗಜಾನನ ವೃತ್ತ, ಚೇಳೂರು ವೃತ್ತದಿಂದ ತೆರಳಿ ಬೆಂಗಳೂರು ವೃತ್ತಕ್ಕಾಗಮಿಸಿ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗೋಪಿ ಗೆಲ್ಲಿಸಿ ಚಿಂತಾಮಣಿ ಅಭಿವೃದ್ಧಿಪಡಿಸಿ. ಬಿಜೆಪಿ ಪಕ್ಷದ ಅಭ್ಯರ್ಥಿ ವೇಣುಗೋಪಾಲ್ ಅವರು ಮಾತನಾಡಿ, ಬಿಜೆಪಿ ಪಕ್ಷ ಯುವಕರ ಪಕ್ಷ, ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಅಧಿಕಾರ ನಡೆಸುತ್ತಿದ್ದು ರಾಷ್ಟ್ರ ಜನತೆಗೆ ಒಳ್ಳೆಯ ಯೋಜನೆಗಳನ್ನು ಕೊಟ್ಟು ದೇಶ ಅಭಿವೃದ್ಧಿಗೆ ಹೆಚ್ಚು ಶ್ರಮ ಪಡ್ತಿರುವುದು ಬಿಜೆಪಿ ಪಕ್ಷ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ, ವಾಣಿಕೃಷ್ಣ ರೆಡ್ಡಿ, ಮಹೇಶ್ ಬಾಯ್, ಶಿವರೆಡ್ಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಬಾಸ್ ಅಭಿಮಾನಿಗಳು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದರು.
बोलो भारत माता के, बोलो भारत माता के, बोलो ನರೇಂದ್ರ ಮೋದಿ ಅವರು, ಬೋಲೋ ಬಿಜೆಪಿ. ಇವತ್ತು ಬಂಧುಗಳೇ ಬಂಧುಗಳೇ ಇದೇ ತಿಂಗಳ ಹತ್ತನೇ ತಾರೀಕು ಹತ್ತನೇ ತಾರೀಕು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಇರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ರವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಭಾರತೀಯ ಜನತಾ
ಮಾಡೋ ಅವಕಾಶ ನಾವು ಮಾಡಿಕೊಡಿ ಅಂತ ಕೇಳ್ಕೊಂಡು ನಾನು ತರಬಾರ್ದು.
ಬಿಜೆಪಿ ಸರ್ಕಾರದಲ್ಲಿ ಕಮ್ಮಿ ಯುವಕರ ಪಕ್ಷ ಬಿಜೆಪಿ ಪಕ್ಷ ಅಂತೇಳಿ ಇವತ್ತು ಯುವಕರಿಂದ ಈ ದೇಶ ಉನ್ನತೀಕರಣ ಬರುತ್ತೆ. ಬಿಜೆಪಿಯಿಂದಲೇ ಅದು ಸಾಧ್ಯ. ಆದ್ರಿಂದ ನಾವು ಬಿಜೆಪಿಗೆ ಮತ ನೀಡಿ ಸುಳ್ಳು ಭರವಸೆಗಳು ಕೊಡುವಂತ ಎರಡು ಪಕ್ಷಗಳಲ್ಲಿ ಮತ ನೀಡಿ ಎಪ್ಪತ್ತೈದು ವರ್ಷಗಳಿಂದ ಇರತಕ್ಕಂಥ ನೀವು ಬಿಜೆಪಿಗೆ ಒಂದು ಸರಿ ಮತ ಕೊಟ್ಟು ಬಿಜೆಪಿಯ ಬಲಪಡಿಸಿ ಚಿಂತಾಮಣಿಯ ಅಭಿವೃದ್ಧಿ ಕನಸು ಕಾಣೋಣ. ನಮ್ಮೆಲ್ಲರ ಜೊತೆಯಲ್ಲಿ ಬಿಜೆಪಿ ಯಾವತ್ತೂ ಇರ್ತದೆ. ಆದ್ರಿಂದ ಬಿಜೆಪಿ ಮತ ನೀಡುವಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.